ನಮಸ್ಕಾರ. ನಮ್ಗೆಲ್ಲರಿಗೂ ಒಂದು ಹಂಬಲ ಅದ, ಏನಪ್ಪಾ ಅಂದ್ರ ನಾವು ಬೇರೆಯವ್ರ ಮೇಲೆ ಹಿಡಿತ ಸಾಧಿಸ್ಬೇಕಂತ, ಬೇರೆ ವಿಷಯಗಳ ಮೇಲೆ ಹಿಡಿತ ಸಾಧಿಸ್ಬೇಕು, ಅಧಿಕಾರದ ಮೇಲೆ ಹಿಡಿತ ಸಾಧಿಸ್ಬೇಕು, ಆಸ್ತಿಯ ಮೇಲೆ ಹಿಡಿತ ಸಾಧಿಸಬೇಕು, ಜ್ಞಾನದ ಮೇಲೆ ಹಿಡಿತ ಸಾಧಿಸಬೇಕು, ಸಿದ್ಧಿಯ ಮೇಲೆ ಹಿಡಿತ ಸಾಧಿಸಬೇಕು, ಪ್ರಸಿದ್ಧಿಯ ಮೇಲೆ ಹಿಡಿತ ಸಾಧಿಸಬೇಕು. ಈ ರೀತಿ ಅನೇಕ ರೀತಿಯಿಂದ ನಾವು ಹಿಡಿತವನ್ನ ಸಾಧಿಸ್ಬೇಕಂತೇಳಿ ನಿರಂತರವಾಗಿ ಒದ್ದಾಡ್ತಾ ಇರ್ತೀರಿ. ನಮ್ಮ ಜೀವನ ಯಾತ್ರೆನೇ ಅದೇ ಅದ. ಒಂದನ್ನ ನಮ್ಮ ಕೈವಶ ಮಾಡ್ಕೊಂಡ್ವಿ ಅಂದ್ರೆ ಮತ್ತೊಂದು ಕೈವಶ ಮಾಡ್ಕೊ. ಆಮೇಲೆ ಇನ್ನೊಂದು ನಮ್ಮಲ್ಲಿ ಇರ್ತಕ್ಕಂಥ ಒಂದು ವಿಚಿತ್ರ ಮನೋಭಾವ ನಿಮ್ಗೆ ಹೇಳ್ಬೇಕಂತಂದ್ರ, ಬ್ಯಾರೆಯವ್ರ ಮತ್ತೆ ನಾವು ಹಿಡಿತ ಸಾಧಿಸಕ್ ಬಹಳ ಪ್ರಯತ್ನ ಮಾಡ್ತತಿ. ಗಮನಿಸ್ರಿ, ಅವ್ರು ನನ್ನ ಮಾತು ಕೇಳ್ಬೇಕು, ಇವ್ರು ನನ್ನ ಮಾತು ಕೇಳ್ಬೇಕು, ಎಲ್ಲರೂ ನನ್ನ ಮಾತು ಕೇಳ್ಬೇಕು, ನನ್ನ ಮಾತಿಗೆ ಬೆಲೆ ಕೊಡ್ಬೇಕು, ನಾ ಹೇಳ್ದಂಗೆ ಹ್ಞೂ ಅನ್ಬೇಕು ಅನ್ನೋ ವಿಚಾರ ನಮ್ಮಲ್ಲಿ ಬಹಳಷ್ಟು. ಆದ್ರ ಎಲ್ಲವೂ ಹಿಂಗೆ ಅವರು ನಮ್ಮಂಗೆ ಅವ್ರ ಮಾತು ನಾವು ಕೇಳ್ಬೇಕಂತ ಅವ್ರು ಬಯಸ್ತಾರ, ನಮ್ಮ ಮಾತು ಅವ್ರು ಕೇಳ್ಬೇಕಂತ ಹೇಳಿ ನಾವು ಬಯಸ್ತೀವಿ. ಹಿಂಗಾಗಿ ಈ ಜಗತ್ನಾಗ ಸಂಘರ್ಷಗಳು ಶುರುವಾಗ್ಯಾವ. ನಮ್ಮ ಮಾತು ಕೇಳಲ್ಲ, ಅವ್ರು ನಮ್ಮ ವಿರೋಧಿಗಳೇ ಆಗ್ತಾರ. ನಮ್ಮ ಮಾತು ಕೇಳಿದ್ರು ಅವ್ರು ನಮಗೆ ಚಲೋ ವ್ಯಕ್ತಿಗಳಾಗ್ತಾರ. ಎಲ್ಲಿ ಸಂಘರ್ಷ ಉಂಟಾಗ್ತದ ಅಲ್ಲಿ ಇದೇ ವಿಚಾರ ಅದ. ಇದು ಬಿಟ್ಟು ಮತ್ತೇನಿಲ್ಲ. ಅವ್ರ ಮೇಲೆ ನಾವು ಹಿಡಿತ ಸಾಧಿಸ್ಬೇಕು, ನಮ್ಮ ಮೇಲೆ ಅವ್ರು ಹಿಡಿತ ಸಾಧಿಸ್ಬೇಕು ಅನ್ನೋದೇ ಹಿಂಗೆ ಅದ. ಆದ್ರೆ ನಾವು ಒಂದು ಗಮನಿಸ್ಬೇಕು, ಏನಪ್ಪಾ ಅಂದ್ರ ಎಲ್ಲರ ಮೇಲೆ ಹಿಡಿತ ಸಾಧಿಸ್ಲಿಕ್ಕೂ ಸಾಧ್ಯ ಅದ, ಈ ಜಗತ್ತಿನ ಮೇಲೆ ಹಿಡಿತ ಸಾಧಿಸ್ಲಿಕ್ಕೆ ಸಾಧ್ಯ ಅದ. ನಾವೇನಂತೀವಿ ಅದ್ರ ಮೇಲೆ ನಮ್ಮ ಪ್ರಭುತ್ವವನ್ನು ನಾವು ಸ್ಥಾಪಿಸ್ಲಿಕ್ಕೆ ಸಾಧ್ಯ ಅದ. ನಾವ್ ಹೇಳ್ದಂಗೆ ಎಲ್ಲರೂ ಕೇಳ್ತಾರ. ಒಂದ್ ಕೆಲಸ ಮಾಡ್ಬೇಕು ನಾವು, ಏನು ಅಂತಾರ, ಈ ನಮ್ಮ ದೇಹ, ಈ ದೇಹ ಇದು ನಂದೇ ಅಂತೆ, ಮನಸ್ಸು ನಂದೇ ಅಂತೆ. ಈ ನನ್ನ ಮನಸ್ಸು ನನ್ನ ದೇಹನೇ ನಾನು ನಡತದಾಗಿಲ್ಲ, ಇನ್ನು ಮತ್ತೊಬ್ಬರ ದೇಹದ ಮೇಲೆ ಮನಸ್ಸಿನ ಮೇಲೆ ನಾ ಹೆಂಗ್ ಹಿಡಿತ ಸಾಧಿಸ್ಲಿಕ್ಕೆ ಸಾಧ್ಯ ಇತ್ತು? ಮೊದಲು ನನ್ನ ದೇಹ ಮತ್ತು ನನ್ನ ಮನಸ್ಸಿನ ಮೇಲೆ ನಾನು ಹಿಡಿತ ಸಾಧಿಸ್ಬೇಕು. ಸಾಧಿಸಿದಾಗ ಮಾತ್ರ ಎಲ್ಲದರ ಮೇಲೂ ಹಿಡಿತ ಬರ್ತದ. ನಾವು ಅಲ್ಲಿವರೆಗೂ ಏನೋ ಹಿಡಿತ ಸಾಧಿಸಿ ಬಂದಿರ್ತೀವಿ, ಅವಾಗವಾಗ ಕೈ ಬಿಟ್ಟು ಹೋಗ್ತಿರ್ತವ. ಯಾವುದು ಸುದ್ದು ಬಿಡ್ರಿ ಹಿಂಗ ಕೈ ಸಿಕ್ಕಂಗಾಗತ್ತು. ಹಿಂಗ ನಾ ಅಧಿಕಾರದಿಂದಲೇ ಹಿಡಿತ ಸಾಧಿಸಿ ನಂತರ ಆ ಅಧಿಕಾರ ಕಳ್ದೋಗಿತ್ತು. ಹಿಂಗ ಆ ವ್ಯಕ್ತಿ ನನ್ನ ಮಾತು ಕೇಳಕತ್ತ ಅನ್ಸಿರ್ತದ, ಆ ವ್ಯಕ್ತಿ ನನ್ನ ಮಾತು ಕೇಳೋದು ಬಿಟ್ಟಿರ್ತದ. ಹಿಂಗ ಕೈ ಸಿಕ್ಕಂಗಾಗಿ ಕಳಚಿ ಹೋಗಿತ್ತು. ಎಲ್ಲಿವರೆಗೂ ನನ್ನ ದೇಹದ ಮೇಲೆ ನನ್ನ ಮನಸ್ಸಿನ ಮೇಲೆ ನನಗೆ ಸರಿಯಾದ ಹಿಡಿತ ಇಲ್ಲ ಅಂತಂದ್ರೆ ಹಂಗಾಗ್ತದೆ ಶುರುವಾಗ್ತದೆ. ಅದಕ್ಕೆ ಮೊದಲು ನಮ್ಮ ದೇಹ ನಮ್ಮ ಮನಸ್ಸೇ ನನ್ನ ಮಾತು ಕೇಳಲ್ಲ ಅಂದ್ರೆ ಮತ್ತೊಬ್ಬರು ನಮ್ಮ ಮಾತು ಕೇಳಿ ಹೆಂಗೆ ಕೇಳ್ತ? ಅದನ್ನು ನಾವು ಗಮನಿಸ್ಬೇಕಲ್ಲ. ನನ್ನ ದೇಹದ ಮೇಲೆ ನನ್ನ ಮನಸ್ಸಿನ ಮೇಲೆ ನನಗೆ ಹಿಡಿತ ಬರ್ಬೇಕು ಮೊದಲು ಅಂತಂದ್ರ ನನ್ನ ಮಾತು ನಾ ಕೇಳಕ್ ಶುರು ಮಾಡ್ತೀನಿ. ಅವಾಗ ನಾ ಅನ್ಕೊಂಡಂಗ ನಾ ಇರಕ್ ಶುರು ಮಾಡ್ತೀನಿ, ನಾ ಅನ್ಕೊಂಡಂಗ ನಡೆಯಕ್ ಶುರು ಮಾಡ್ತೀನಿ. ಅವಾಗ ನನ್ನ ನನಗೆ ಹಿಡಿತ ಬಂತು ಅಂತಂದ್ರ ಉಳಿದು ತನ್ ತಾನೇ ಹಿಡಿತ ಬಂದು ಬರಕ್ ಶುರು ಆಗ್ತದ. ಯಾರ ಮೇಲೆ ಹಿಡಿತ ಸಾಧಿಸೋ ಅವಶ್ಯಕತೆ ಆಗ ಉಳಿಯೋದೇ ಇಲ್ಲ. ಹುಚ್ಚರಂಗ ಮತ್ತೊಬ್ಬರ ಮೇಲೆ ಹಿಡಿತ ಸಾಧಿಸಕ್ ಹೋಗ್ತಿ, ಅದು ಹುಚ್ಚತನ. ಯಾಕಂದ್ರೆ ನಿಯಂತ್ರಣದಾಗೆ ಇಲ್ಲ, ನಮ್ದನ್ನೋದೇ ಅನ್ನೋದು ಮೊದಲು ಬೇರೆಯವ್ರದು, ಬೇರೆಯವ್ರ ದೇಹ, ಬೇರೆಯವ್ರ ವಿಚಾರ, ಬೇರೆಯವ್ರ ಮನಸ್ಸು, ಅದ್ರ ಮೇಲೆ ನಾವು ಹಿಡಿತ ಸಾಧಿಸಕ್ ಹೋಗ್ತೀವಿ. ನಮ್ದು ಅಲ್ಲೇ ಅಲ್ಲ, ನಮ್ಮ ಮೊದಲು ನಮ್ಮ ಮೇಲೆ ನಾವು ಹಿಡಿತ ಸಾಧಿಸಿದಾಗ ಮತ್ತೊಬ್ಬರ ಮೇಲೆ ಹಿಡಿತ ಸಾಧಿಸೋದು ಸುಲಭ ಆಗ್ತದ. ಇನ್ನು ನಮ್ಮ ಮೇಲೆ ನಾವು ಹಿಡಿತ ಸಾಧಿಸೋದಾತ್ರ ಹೆಂಗ? ನಮ್ಮನ್ನ ನಾವು ಸರಿಯಾಗಿ ಗಮನಿಸ್ಬೇಕು. ನಮ್ಮನ್ನು ನಾವು ಸರಿಯಾಗಿ ನಾವು ನೋಡ್ಕೋಕ್ ಶುರು ಮಾಡ್ಬೇಕು. ನನ್ನ ಮನಸ್ಸು ಏನಾದ ನೋಡ್ಕೋಬೇಕು, ನನ್ನ ದೇಹ ಏನಾದ ನೋಡ್ಕೋಬೇಕು, ನನ್ನ ವಿಚಾರಗಳು ಏನಾದ ನೋಡ್ಕೋಬೇಕು, ನನ್ನ ಅರಿವು ಏನಾದ ನೋಡ್ಕೋಬೇಕು. ನನ್ನದು ಅನ್ನೋದನ್ನ ನಾವು ಸರಿಯಾಗಿ ತಿಳ್ಕೊಂಡೇವು ಅಂತಂದ್ರೆ ನಮ್ಮ ಮೇಲೆ ನಾವು ಹಿಡಿತ ಸಾಧಿಸೋಕು ಸುಲಭ ಆಗ್ತದೆ. ಮೊದಲು ನಮಗ್ ನಮ್ಮ ಪರಿಚಯನೇ ಸರಿಯಾಗಿಲ್ಲ, ಮತ್ತೊಬ್ಬರ ಮೇಲೆ ಹಿಡಿತ ಸಾಧಿಸಕ್ ಹೋಗ್ತಿ, ಮತ್ತೊಬ್ರು ನನ್ನ ಮಾತು ಕೇಳ್ಬೇಕಂತ ಆಗ್ತಿ, ಮತ್ತೊಂದು ನಮ್ ಸಿಗ್ಬೇಕಂತ ನಾವು ಬಯಸ್ತೀವಿ. ಸಿಗ್ಬೇಕಂದ್ರ ಅರ್ಥ ಏನು? ನಾನು ಕೇಳ್ದಂಗೆ ಇರಬೇಕು, ನಾ ಬಯಸಿದಂತೆ ಅದು ಇರ್ಬೇಕು ಅನ್ನೋದೇ ವಿಚಾರ. ಹಂಗ ಆಗಕ್ ಸಾಧ್ಯ ಇಲ್ಲ ಈ ಜಗತ್ತಿನಾಗ. ಇದು ಎಲ್ಲರೂ ಹಿಂಗೆ ಇದೆ. ಎಲ್ಲಿ ಅವಶ್ಯಕತೆಗಳಿಗಾಗಿ ನಾವು ಒಬ್ರಿಗೊಬ್ರು ಪೂರಕವಾಗಿ ವರ್ತಿಸಕತ್ತೀವಿ ಹೊರ್ತು ಅವಶ್ಯಕತೆಗಳು ಇಲ್ಲ ಅಂತಂದ್ರೆ ಯಾರ ಮಾತನ್ನು ಯಾರು ಕೇಳಲ್ಲ ಇಲ್ಲಿ. ಅವ್ರು ನನ್ನ ಮಾತು ಕೇಳಕತ್ತಾರಂದ್ರ ನನ್ನ ಅವಶ್ಯಕತೆ ಅವ್ರು ಯಾರು ಅಂತ ಅರ್ಥ. ನಾ ಅವ್ರ ಮಾತು ಕೇಳಕತ್ತೀನಂದ್ರ ಅವ್ರ ಅವಶ್ಯಕತೆ ನನಗಾದ ಅಂತ ಅರ್ಥ. ಇವತ್ತೊಂದಕ್ಕಿಲ್ಲ ಮುಂದೊಂದಿನ ಇರ್ತದಂತ ಅರ್ಥ.
ಇವತ್ತು ಒಬ್ರ ಮಾತಿಗೆ ನಾವು ಬೆಲೆ ಕೊಡ್ತೀವಿ, ಯಾಕಂದ್ರೆ ಅವರಿಂದ ನಮಗೇನೋ ಸಿಕ್ಕಿರ್ತದೆ, ಒಂದು ನೆಮ್ಮದಿ ಸಿಗ್ತದ, ಖುಷಿ ಅದೇ ಸಿಗ್ತಿರ್ತದ, ಒಂದು ಭರವಸೆ ಅದೇ ಸಿಗ್ತಿರ್ತದ, ಒಂದು ಧೈರ್ಯ ಸಿಗ್ತಿರ್ತದ, ಏನೋ ಒಂದು ಅವರಿಂದ ನಾವು ಸಿಗ್ತಿರ್ತದ. ಅದಕ್ಕಾಗಿ ನಾವು ಅವರಿಗೆ ಗೌರವ ಕೊಡ್ತೀವಿ, ಅವ್ರ ಮಾತು ನಾವು ಕೇಳ್ತೀವಿ. ಇಲ್ಲಾಂದ್ರೆ ಇಲ್ಲಿ ಏನೂ ಸಿಗಲ್ಲ. ಅಂದ್ರೆ ಏನೋ ಯಾರು ಯಾರ ಮಾತು ಕೇಳ್ತಿದ್ದಿಲ್ಲ, ಎಲ್ಲರೂ ಅವ್ರವ್ರ ಚಕ್ರವರ್ತಿಗಳೇ, ಅವ್ರವ್ರ ಮಟ್ಟಿಗೆ ಅವ್ರವ್ರ ರಾಜ್ಯನೇ ಆಗಿರ್ತಿದ್ರು. ಇಲ್ಲಿ ಹಂಗ ಆಗಿಲ್ಲ. ಯಾಕ? ನಮ್ಮ ಮೇಲಿನ ಗೌರವ ಕಲ್ಲದು, ಅವರ ಒಂದು ಅವಶ್ಯಕತೆ ಇದೆ, ಅದಕ್ಕೆ ನಮ್ಮ ಮಾತು ಕೇಳಕತ್ತಾರ. ಯಾವಾಗ ನಾವು ನಮ್ಮ ಮಾತನ್ನ ನಾವು ಕೇಳಕ್ ಶುರು ಮಾಡ್ತೀವಿ, ನಮ್ಮ ನಿಯಂತ್ರಣ ನಮ್ಮ ಮೇಲೆ ನಮಗೆ ಸಿಗ್ತದ, ಆವಾಗ ನಾವು ಯಾರ ಮೇಲೂ ನಿಯಂತ್ರಣವೂ ಬಯಸೋದಿಲ್ಲ. ಆದ್ರೆ ಇಡೀ ಜಗತ್ತೇ ನಮ್ಮ ನಿಯಂತ್ರಣಕ್ಕೆ ಬಂದಿರ್ತದ. ಇದು ಬಹಳ ಮುಖ್ಯ. ನಮ್ಮ ಮೇಲೆ ನಾವು ನಿಯಂತ್ರಣವನ್ನು ತೆಗೆದುಕೊಳ್ಳೋದು ಬಹಳ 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 ಮುಖ್ಯ. ಅದ ಆದ ನಂತರನೇ ಇಡೀ ಜಗತ್ತು ನಮ್ಮ ಕೈದಾಗ ಬಂದು ಬರ್ತದೆ. ಆದ್ರೂ ಕೂಡ ಅವಾಗ ನಾವು ಚಕ್ರವರ್ತಿ ಆಗಿರೋದಿಲ್ಲ. ಅದು ನಮ್ಮ ಗಮನನೇ ಇರೋದಿಲ್ಲ, ನಮ್ಗೆ ಬೇಕಾಗಿರೋದು ಇರೋದಿಲ್ಲ. ಯಾರ ಮೇಲೂ ಹಿಡಿತ ಸಾಧಿಸಬೇಕಾಗಿಲ್ಲ, ಯಾವ್ದ್ರ ಮೇಲೂ ಹಿಡಿತ ಸಾಧಿಸಬೇಕಾಗ್ತದೆ. ಅವಾಗ ನಮ್ಮ ಆನಂದದಿಂದ ಆರಾಮ್ ಇರ್ತೀವಿ. ಸುಮ್ ನಮ್ಮಿಂದ ಜಗತ್ತಿಗೆ ಸಾಕಷ್ಟು ಸಿಗ್ತಾ ಹೋಗ್ತಿರ್ತದ, ಎಲ್ಲರೂ ನಮ್ಮನ್ನು ಗೌರವಿಸ್ತಾ ಹೋಗ್ತಿರ್ತಾರೆ ಅಷ್ಟೇ. ಧನ್ಯವಾದಗಳು.